ಹಾಂ ಆ ಹಾಗೆ ಹಾಂ ಹ್ಞೂ. ನಿಮ್ಮಪ್ಪ ಹೋಗ್ಯಾನ ಜಾತ್ರೆಗೆ? ಬರ್ಲ್ಯಾ? ಬರ್ತೀನ. ಜಾತ್ರೆಗೆ ಇಬ್ರು ಕೂಡ ಹೋಗೋಣ ಪ್ಲೀಸ, ಮಾಡ್ಬೇಡ ಚಿಮ್ಮಿ. ಚಿಮ್ಮಿ ಈಗ ಆಮ್ಯಾಗ ಹಚ್ತೀನಿ ಫೋನ್, ಮುತ್ತೆ ಬರತಾನ ಅಲ್ಲಿ, ಅವ ನವಲೇಶ್ ಮುತ್ತೆ ಬರತಾನವ. ಹಚ್ತೀನಿ ಆಮ್ಯಾಗ ಹಚ್ತೀನಿ ಫೋನ್. ಇಡ ಇಡ ಫೋನ್ ಇಡ ನೀನು ಅವನು.
ಏ ದೇವಣ್ಣ, ಏ ತಮ್ಮ, ಏ ನಮ್ಮ ಕಮಲ ಮುದಿಕ್ ಒಂದು ಮೆಸೇಜ್ ಮಾಡ್ಯದ ತಮ್ಮ. ನನಗೇನು ಓದ್ಲಿಕ್ಕೂ ಬರೋದಿಲ್ಲ, ಬರ್ಲಿಕ್ಕೂ ಬರೋದಿಲ್ಲ. ಏ ತಮ್ಮ, ಸ್ವಲ್ಪ ಓದಿ ಹೇಳು, ಏನು ಮಾಡ್ಯಾಳ ಅಂತ ಹೇಳಿ.
ಯಾರು ಮುದಿಗ್ ನಿನಗ?
ಏ ನಮ್ಮ ಕಮಲ ಮುದುಕಿ, ಯಾರ ಮುಂದೆ ಹೇಳಬೇಡ, ಕೈ ಮುಗಿತೀನು. ನನಗೆ ಓದ್ಲಿಕ್ಕೆ ಬರಲ್ಲಪ್ಪ. ತುಸು ಏನು ಮಾಡ್ಯಾಳ? ಮೊದಲೇ ಜಗಳಾಡ್ಯೋದು ಮುದುಕಿ ನನ್ನ ಜೋಡಿ.
ಮುತ್ಯ ಮುತ್ಯ ಸ್ವಲ್ಪ ನಂದು ಕೆಲಸ ಅದ ಅಲ್ಲಿ. ನಮ್ಮ ಕೋನಪ್ಪ ಮಾಮ ರೇಷ್ಮೆ ಕೊಡಕತ್ತಾನ, ಇವತ್ತು ಲಾಸ್ಟ್ ಅದ. ನಾ ಹೊಂಟಿನಿ ಜರ, ಕೆಲಸ ಅದ ನಂದು.
ಏಯ್ ನೀನ ಮಾತು ನೋಡು, ನಿಂದು ಚಿಮ್ಮಿದು ವಿಷಯ ನನಗೆ ಬಿಟ್ಟು ಊರಾಗ ಯಾರಿಗೂ ಗೊತ್ತಿಲ್ಲ ಮಗನ. ನೀ ಏನು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರು ನನಗೆ ಗೊತ್ತಾಗಲ್ಲ ತಿಳ್ಕೊಂಡೇನು? ಹೇಳಂದೇನ ಅವ್ರ ಅಪ್ಪಗ?
ಏ ಬ್ಯಾಡ ಮುತ್ತೆ, ನಿನ್ನ ಕಾಲು ಬೀಳ್ತೀನಿ.
ಮತ್ತು ಒಳಗಿನ ಬಂದೂಕೆ ತೆಗಿತಾನ ಮತ್ತೆ ಹೇಳ್ತೀನಿ ಈಗ ನಿನಗೆ.
ಬಂದೂಕದ?
ಗೊತ್ತಿಲ್ಲ ನಿನಗೆ, ಗಾಡಿ ಸಿಗಿಸೋ ಬಂದೂಕ. ನೀ ಅವ್ರ ಮನೆಗೆ ಹೋದ್ರೆ ಗೊತ್ತಾಗಬೇಕಲ್ಲ.
ಯಪ್ಪ,
ಎಲ್ಲಿ ಲವ್ ಹೊರಗೆ ಮಾಡಂಗೆ ಕಾಣಿಸ್ತಿ ಕಂಟ್ಯಾಗ ಮಗನ.
ಈ ಮುದುಕಿಗೆ ಹೆಂಗೆ ಗೊತ್ತಾಯ್ತು ಮಾರ? ಯಾರಿಗೆ ಗೊತ್ತಿರಲ್ಲ ನನ್ನ ಲವ್ ಸ್ಟೋರಿ.
ಏನಂದಿ?
ಇಲ್ಲ ಮುತ್ತೆ, ಯಾರಿಗೆ ಹೇಳ್ಬೇಡ ಮುತ್ತೆ.
ಯಾಕೆ ದೇವ, ನಾನು ನಿನ್ನ ಕೈ ಮುಗಿತೀನೋ. ನನ್ನ ಮುದುಕಿ ಮೆಸೇಜ್ ಮಾಡ್ಯದ ಕೈಯ ತುಸು ನೋಡು.
ತಾಯಿ ಕಡೆ.
ಮುದುಕಿ ಭಾಳ ಹುಷಾರಪ್ಪ ಮೊಬೈಲ್ನಾಗ.
ಹಾಂ ಮುತ್ತೆ, ಆಯ್
ಜಗಳಾಡೋದು ಏನು ಮಾಡೋದು ನೋಡು. ನಾ ಹಾಯ್ ಮಾಡ್ಯಾಳ.
ಹಾಯ್ ಅಂತ ಕಳ್ಸ್ಯಾಳ, ಹಾಯ್ ಅಂತ ಕಳ್ಸ್ಯಾಳ. ಹಾಂ ಹಾಂ ಹಾಂ. ನೀನೇನು ಕಳಿಸ್ತೇನು?
ನಾನೊಂದು ಕಳಿಸ್ಬೇಕಾಗ್ಯದ.
ಏನು ಕಳಿಸ್ಲಿ ಹೇಳು?
ಹಾಯ್, ಆರಾಮಿದೆಲ್ಲ?
ಅದೇ ಏನು ಕಳಿಸ್ಲಿ ಹೇಳು, ಬರಲಿ, ಏನು ಬರಲಿ?
ಇದೇ ಬರ್ರಿ ಕೋಡಿ. ಹಾಯ್, ಆರಾಮಿದಿಲ್ಲ?
ಹಾಯ್, ಆರಾಮಿದ್ದೀಯಾ ನೀನು? ಹ್ಞೂ ಹ್ಞೂ.
ರಿಪಾಲಿ ರಿಪಾಲಿ ಬರ್ತದ ನೋಡು.
ಬರ್ತಾ ತಡಿ ಮತ್ತೆ, ಯಾಕೆ ಮಾಡ್ತೀನಿ? ಬತ್ ಬತ್ ಬತ್ತು. ನಾನು ನಿನ್ನ ಜೊತೆಗೆ ಮಾತನಾಡುವುದಿಲ್ಲ ಮುತ್ಯ. ಆಯನ ಜೋಡಿ ಮಾತಾಡಲ್ಲ ಅಂತ ನೋಡು.
ಯಾಕೆ ಹೋದೆವಣ್ಣ, ಎದರ ಸಂಬಂಧ?
ನನಗೆ ನನಗೇನು ಗೊತ್ತು ಅಂಬರೇ?
ನೀ ಮಾತಾಡಲ್ಲ ಅಂದ್ರೆ ನನಗೇನಾಯ್ತು? ನಾನು ನಿನ್ನ ಜೋಡಿ ಮಾತಾಡೋದು ನೋಡು.
ಅದು ಹೇಳು, ನಾ ಏನು ಮೆಸೇಜ್ ಮಾಡಿ
ಇದೇ ಕಳಸು.
ಏನು?
ಏನಾಗ ಅಂತಲ್ಲ, ಅದು ಕಳಸಲ್ಲ.
ಯಪ್ಪ, ಏನಂತ ಬರಲಿ?
ನಾನು ನಿನ್ನ ಜೋಡಿ ಮಾತಾಡೋದಿಲ್ಲ ನೋಡು. ನೀನು ನನಗೆ ಬೇಕಾಗಿಲ್ಲ ನೋಡು.
ಮುತ್ಯ, ಹಿಂಗೆ ಹೇಳಿದ್ರೆ ಹೆಂಗೆ ಬರ್ಲಿಕ್ಕೆ ಬರ್ತದೆ ಹೇಳು?
ಟ್ರಾನ್ಸ್ಲೇಷನ್ ಮಾಡ್ಕೊಂಡು ಬರ್ರಿ ದೇವ್ಯ.
ಮಾಡ್ತೀನಿ ಸುಮ್ಕೊಂಡು.
ಕಳ್ಸೀನಿ ಮುತ್ಯ,
ಹಾಂ,
ಕಳ್ಸೀನಿ. ಯಾಕ ಜಗಳಡ್ರೇನ?
ಮೊನ್ನೆ ಜಗಳಾಡಿದೆವು, 4 ದಿನ ಆಯ್ತು ದೇವಣ್ಣ.
ಯಾಕ?
ನಿನ್ನೆ ಮೆಸೇಜ್ ಮಾಡ್ತಾಳ ತಳ ನೋಡ್ದೆ, ಮಾಡಲಿಲ್ಲ.
ಹಾಂ ಹಾಂ
ಬರೀ ಟಿಂಗೆ ಅಲ್ಲಿಲ್ಲ ಫೋನ, 3 ದಿನ ಆಯ್ತು ನೋಡ್ಲಕತ್ತಿದ.
ಹಾಂ ಹಾಂ
ಮತ್ತು ಇವತ್ತು ಮಾಡ್ತಾಳ ನಟಿಗೆ ಹಾಯ ಬರ್ಲಕತ್ತಿದ್ದ, ಟಂಗತ್ತು ಮೆಸೇಜ್ ಮಾಡ್ದಳ ನಮ್ಮನ್ನ ಕಮಲಿ ಅಂದನ.
ಹಾಂ ಬತ್ ಬತ್ ತಡಿ ಬತ್ ತಡಿ ಬತ್ ಬತ್ ಬತ್.
ಭಾಳ ಹೌಸ್ ಆಯ್ತು ಅದು ದೇವಣ್ಣ. ಹಾಂ, ಏನು ಮಾಡ್ಯಾಳ ರಿಪಾಲಿ?
ಆಗಿದ್ದು ಆಯ್ತು, ಹೋಗಿದ್ದು ಹೋಯ್ತು, ಇನ್ಮೇಲೆ ನಾವು ಹೀಗೆ ದೂರ ಆಗಿರೋಣ.
ಹಾಂ ಮುತ್ಯ, ಆಗಿದಾಯ್ತು ಹೋಗಿದಾಯ್ತು, ಇನ್ನು ಮುಂದೆ ದೂರ ಆಗಿರೋಣ ಅಂತ ಹೇಳತ್ತಾಳ ನೋಡು.
ದೂರಾಗಿರ್ತಾಳತ್ತ.
ಹಾಂ
ಎಷ್ಟು ಲವ್ ಮಾಡ್ತಿದ್ದು ಗೊತ್ತದ ನೋ ದೇವ ನನ್ನ ಮುದುಕಿಗೆ.
ಇವು ಏ ಮುತ್ಯ,
ನನ್ನ ಮುದುಕಿ ನನಗೆ ದೂರ ಆತಿನಂದಳು ದೇವಣ್ಣ.
ಏ ಮುತ್ಯ, ಏ ಮುತ್ಯ, ಹೋಲ್ಬಿಡು, ನೀ ಏನು ಬರ್ಲಿ ಹೇಳು.
ನಾ ಹೆಂಗೆ ಬದುಕಲು ತಮ್ಮ, ನೀ ಎಲ್ಲಾರೆ ನಾ ಬದುಕುದಿಲ್ಲ ಕಮಲಿ, ನನಗೆ ಬಿಟ್ಟು ದೂರ ಬೇಡ ಕಮಲಿ.
ಅಪ್ಪಾ ಸತ್ತಪ್ಪ. ಏ ಮುತ್ಯ, ಮುತ್ಯ, ಏ ಮುತ್ಯ, ಅಳ್ಕೋತ ಕೂತ್ರ ಬರ್ತಾನ, ಏನು ಬರ್ಲಿ ಹೇಳಿ ನಿನಗೆ.
ಯವ್ವ ಇಟ್ಟು ತನ ಹೇಳಿಲ್ಲ, ಹೊಯ್ಕೊಂಡಿದ್ದಲ್ಲ ಇದೇ ಬರ್ರಿ ಮಗನ.
ಇದು ಯಪ್ಪ, ಒಳ್ಳೆ ಸಿಕ್ಕಲ್ಲ ಮರ, ಏನ್ ಕೈದು ಹ್ಯಾಂಗೆ ಬರ್ಲಿಕ್ಕೆ ಬರ್ತದೋ ಮರ, ಇವ ಏನೇನು ಹೇಳ್ತಾನೋ ಏನು ಸುದ್ದಿ.
ಹ್ಞೂ ಬರ್ರಿ, ಜಲ್ದಿ ಬರ್ರಿ.
ಯಪ್ಪ.
ಮತ್ತಕ್ಕಿ ರಿಪ್ಲೈ ಮಾಡ್ಲಿಕ್ಕೆ ಕಾಯ್ತಿರ್ತಾಳೆ. ಚಂದ ಫೀಲಿಂಗ್ ಬರ್ಬೇಕು, ಫೀಲಿಂಗ್.
ಹಾಂ ಹಾಂ, ಇರಕ್ಕ ಆಗಲ್ಲ ಚುಮ್ಮಿ.
ಮಗನ ಸುಮ್ಮ ಯಾರು ಮಗನ, ನಿನ್ನ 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 ಲವ್ ಸ್ಟೋರಿ ಒಳಗೆ ಸೇರಿದೆ ಮಗನ.
ಪ್ರೀತಿಯಿಂದ ಅಂದಿನ ಮತ್ತೆ
ಏಯ್ ಬೆಟ್ಟ ಮಾರಿ ಮಗ, ನನ್ನ ಮುದುಕ್ಯದ ನಿನ್ನ ಚುಮ್ಮಿಗೆ ಅನ್ಕೋರ ಕೈ ಕೊಡಿ ಬಂಗಾರ ತಿನ್ನ.
ಏನಲ್ಲಿ ಆಯ್ತು. ಚುಮ್ಮಿ ಖಾಟ ನನ್ನ ಬಂಗಾರಿ ಮುದುಕಿ.
ಹಾಂ, ಬಂಗಾರ ಅಂದ್ರೆ ಭಾಳ ಹೌಸ್ ಮಾಡ್ಕೋತದ ಅಪ್ಪ ಮುದುಕಿ.
ಕಳ್ಸಿ ನೋಡು, ಕಳ್ಸೀನಿ.
ರಿಪಲ್ಲಿ ರಿಪಲ್ಲಿ ಏನು ಬರ್ತದೆ?
ರಿಪ್ಲೈ ಬರ್ತಾ ಹಿಂಗ್ಯಾಕೆ ಮಾಡತ್ತೀನಿ ಆ ಥರದಾಗ ಹೊಡ್ದಂಗ ಹಿಂಗ್ಯಾಕ?
ಹಾಂ
ಲವ್ ಸ್ಟೋರಿ ಭಾರಿ ಅಂದಂಗೆ ಆಯ್ತು ಮತ್ತೆ ನಿಂದು.
ನೋಡಪ್ಪ, ಸಣ್ಣ ಬಿದ್ದಕ್ರ ಲವ್ ಮಾಡಿದ್ನ.
ಎಷ್ಟನೇ ವಯಸ್ಸಿಗೆ?
ಕಾಲೇಜ್ನಾಗ ಇದ್ದೋ ಮುದುಕಿ ನಾ ಕೂಡಿ ಲವ್ ಸ್ಟೋರಿ ಯಾವಾಗ ಶುರುವಾಗ್ಯದ.
ಕಾಲೇಜ್ನಾಗ?
ನನ್ನ ಮನ್ಯಾಗಿನ ಮುದುಕಿ ಹೇಳಿ ಹೇಳಿ
ಏ ಇಲ್ಲ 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 ಇಲ್ಲ.
ನಾ ಸತ್ತಂಗೆ ಅಪ್ಪ.
ಹಾಂ
ಅವಾಗ ಲವ್ ಸ್ಟೋರಿ ಶುರುವಾಗೋದು ಹೇಳ್ತ ಅವ್ರಣ್ಣ ಭಾಳ ಬೆರೀಕು, ಅದೇವಣ್ಣ ಭಾಳ ಬೆರೀಕಿ.
ಹಾಂ,
ನಾವು ಹೇಳ್ತಾ ನಿನಗೆ ಅವಾಗ ಅವನ ಗಂಡು ಗಬ್ಬರು ಅವ
ಯಾರು ಅವ್ರ ಅಣ್ಣ?
ಭಾಳ ಬೆರೀಕಪ್ಪ.
ಹಾಂ,
ಅವಾಗೇ ಬುಲೆಟ್ ತೊಗೊಂಡಿದ್ದ, ಉಲ್ಟಾ ಪಲ್ಟಾ ಬುಲೆಟ್ ಇದ್ವಲ್ಲ ಮೊದಲು.
ಯಾರು ಮುತ್ಯ?
ಅವ್ರ ಅಣ್ಣ ಭಾಳ ಬೆರೀಕಪ್ಪ.
ಅವ್ರ ಅಣ್ಣ. ಹಾಂ ಹಾಂ,
ನನಗೊಮ್ಮ ಕುಂಡ ಕೈ ಹಾಕಿ ಎತ್ತಿ ಒಗದಿದ್ದವ ಅವ್ರ ಅಣ್ಣ.
ಯಾರು? ಯಪ್ಪ, ಆಟೋ ಡೇಂಜರ್ ಅದನ?
ನಂದು ಪುರಾಣ ಮುಗ್ದಿತ್ತಲ್ಲ ಕತಿ.
ಹ್ಞೂ
ಇದನ್ನೇ ಬಂದು ನೀರು ಹಾಕೋದ್ರಲ್ಲ ಥಳ ನಂಗೆ ಉಳಿದಪ್ಪ.
ಹ್ಞೂ,
ಇಲ್ಲಾಂದ್ರೆ ನನ್ನ ಕತೆ ಮುಗ್ದಿತ್ತು ಅವಾಗ.
ಬತ್ ಮೆಸೇಜ್ ಬತ್, ಮತ್ತೆ ಮೆಸೇಜ್ ಬತ್ತು.
ಏನು ಮನೆ ನೋಡುವ ದೇವಣ್ಣ.
ನಮ್ಮ ಮನೆಯಲ್ಲಿ ಎಲ್ಲರಿಗೂ ನಮ್ಮ ವಿಷಯ ಗೊತ್ತಾಗಿದೆ, ನನ್ನ ಬಿಟ್ಟು
ಬಿಡು ಮುತ್ಯ, ನಿಂದು ಆಯ್ದು ವಿಷಯ ಎಲ್ಲ ಅವ್ರ ಮನ್ಯಾಗ ಗೊತ್ತಾಗ್ಯತ್ತ, ನಿನಗೆ ಬಿಟ್ಟು ಬಿಡತ್ ನೋಡು. ಸರ್ಕೊಂಬಿಡು ಮುತ್ಯ, ಸುಮ್ಮನೆ ಅವ್ರ ಕಡೆಂಗಾರ ಬಂದು ನಿನಗೆ.
ನಡುವರಾಗ ಕಡದರ ಕಡೀಲಿ, ನಾ ಹೊಟ್ಟೆ ಬಿಡುದಿಲ್ಲ ಅಂದ್ರೆ ಕಮಲಿ ನಿನಗೆ. ನೀ ಏನು ಬೇಕಾದ ಹೇಳು, ನೀ ಸಿಕ್ಕ ಸಿಕ್ಕುದು ಹೇಳ್ತೇನೆ ನನಗೆ. ಬಿಟ್ಟು ಬಿಡು ಅಂದ್ರೆ ಬಿಟ್ಟು ಬಿಡ್ತೀನಿ ತಿಳ್ಕೊಂಡಿದ್ದಿ, ಏನಾರ ತಿಳ್ಕೊಂಡಿದ್ದಿ ನನಗೆ? ನಾ ಹಿಂಗೆ ಮಾಡಿ ಲವ್ ಮಾಡಿದ್ದ ನಿನಗೆ?
ಮುತ್ಯ
ಎಟ್ಟು ಹತ್ಕೊಂಡಿದ್ದನ, ಎದೆ ಒಳಗೆ ಇಟ್ಕೊಂಡಿದ್ದ, ಎದೆ ಬಡ್ಕೊಂಡು ಬಡ್ಕೊಂಡು ಹತ್ತಿದ ನಿನ್ನ ಸಂಬಂಧ ಏನು ಬೇಕಾದ ಮಾಡಿದನ ನನಗೆ ಬಿಡುವ ತೀನಿ. ನಡುವೂರಾಗ ಕಡಿದ್ರೆ ಕಡಿಲಿ, ನಿನಗೆ ಹೊಟ್ಟೆ ಬಿಡುದಿಲ್ಲ.
ಮುತ್ಯ ಏ ಮುತ್ಯ
ಎಲ್ಲಿ ಭೂಮಿ ತಳದ ಮ್ಯಾಗಾಲಿ ಹೊಟ್ಟೆ ಬಿಡುದಿಲ್ಲ.
ಅಲ
ಅವನವನ ಇದು ಇದು ಆಕಾಶ ಭೂಮಿ ಆಗಲಿ, ಭೂಮಿ ಆಕಾಶ
ಮುತ್ಯ, ಅಪ್ಪೋ ಸತ್ನ ಮುತ್ಯ, ಏನು ಬರ್ಲಿ ಹೇಳಿ, ತ್ರಾಸ ಮಾಡ್ಕೋಬೇಡ.
ಅಲ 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 ಇಟ್ಟು ತನ ಏನು ಹೊಯ್ಕೊಂಡಿದ್ದಿದೆ ಬರೀ ಫೀಲಿಂಗ್ ಸಮೇತ ಬರೀಬೇಕು, ಫೀಲಿಂಗ್ ಇರಬೇಕು. ಮತ್ತೆ ಹೇಳ್ತೀನಿ ನಾ ಈಗ.
ಯಪ್ಪೋ ಇದು ಎಲ್ಲ ಬರ್ಲಿ ಅಣ್ಣ
ಎದಕ್ಕೆ
ಮುತ್ಯ, ಹಂಗೆ ಬರ್ಲಿಕ್ಕೆ ಬರ ಮುತ್ಯ, ಒಂದೇ ಲೈನ್ ಸೆಂಟೆನ್ಸ್ನಾಗ ಬರೀತಾರ, ನೀ ಹಿಂಗೆ ಹೇಳಿದ್ರೆ ಹಂಗೆ ಬರೀ. ಹಂಗೆ ವಾಯ್ಸ್ ಮೆಸೇಜ್ ಮಾಡಪ್ಪ ನೀನೆ, ಹೋಗ್ತೀನ ಸರಿ ಕಡೆ
ಏ ನನಗೆ ಬರೋದಿಲ್ಲ ತಮ್ಮ, ನನಗೆ ಬರ್ತಿದ್ರೆ ನಾನು ನಿನಗೆ ಯಾಕೆ ಹೇಳ್ತಿದ್ದೆ? ಅದು ಏನೂ ತಿಳಿಯಂಗಿಲ್ಲ ಕೋಡಿ. ಹಾಂ, ಅದ್ರ ಒಳಗೆ ಇವ ಚುಮ್ಮಿಗಳಪ್ಪ ನಂಬರ ತೆಗಿಯಪ್ಪ ಒಂದು ಮಿನಿಟ್.
ಬರಿತ ಬರಿತ.
ಹಾಂ ಬರ್ರಿ.
ನಡುವೂರಾಗ ಕಡದ್ರ ನನ್ನ ಬಂಗಾರಿ.
ಬಂಗಾರಿ ಬಿಡಬೇಡ, ಎಷ್ಟು 4 ಎಕರೆ ಹೊಲ ಹಾಳಾಗಲ್ಲ ಖರೆ, ಬಂಗಾರಿ ಲಾಸ್ಟಿಗೆ ಅನ್ನೋದು ಬಿಡಬೇಡ.
ಆಕಿನ ಬಂಗಾರಿ ಐತಿನ ಆಕಿನ ತೋ.
ಹಾಂ,
ಹ್ಞೂ ಅಡಮುಟ್ರ ಮುತ್ಯಪ್ಪ, ಎಲ್ಲಿ ಸಿಕ್ಕೋ ಮರ, ಸುಮ್ಮ ಹೋಗ್ಬೇಕಂದ್ರೆ ಅವನು.
ರೇಪಾಲಿ ರೇಪಾಲಿ ಬಂದದ
ಆ ಇನ್ನ ಬಂದಿದ್ರು ಮರ, ಆಕಿ ನೋಡ್ಬೇಕಿಲ್ಲ, ನೋಡಿಲ್ಲಕಿನ.
ನೋಡಿಲ್ಲ?
ಇವ ಸಿಕ್ಕೋ ಮರ ನನಗೆ.
ಇರ್ಲಿ, ಸಮಾಧಾನ ಮಾಡ್ಕೋರ ದೇವಣ್ಣ. ನಿಂದ ಲವ್ ಸ್ಟೋರಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀನಿ ನಾನು. ನಾನು ಲವ್
ಏ ನಂದು ನಿನ್ನಂಗಿಲ್ಲಪ್ಪ, ಇಂಥದ್ದಿಲ್ಲ ನನ್ನ ಲವ್ ಸ್ಟೋರಿ.
ಯಾಕ?
ಏ ನಾವು ಜಗಳ ಪಗಳ ಮಾಡಂಗಿಲ್ಲ ನಾವು.
ಹಾಂ
ಹಾಂ ಚಂದಿದ್ದೇವು, ನಿನ್ನಂಗಿಲ್ಲಪ್ಪ.
ಹಾಂ ಹೌದು.
ಅದೇನು ಅಂತಾರಲ್ಲ, ಬತ್ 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 ಬತ್.
ಹಾಂ,
ಇಲ್ಲಿಯ ತನಕ ನನಗೇನು ಗಿಫ್ಟ್ ಕೊಟ್ಟಿದೀಯಾ? ನಿನಗೇಕೆ ನಾ ಲವ್ ಮಾಡಲಿ?
ಇಲ್ಲಿ ತನಕ ನೀ ಆಯಿಗೆ ಏನು ಗಿಫ್ಟ್ ಕೊಟ್ಟಿದ್ದತ್ತ, ನಿನಗೆ ಯಾಕೆ ಲವ್ ಮಾಡ್ಬೇಕತ್ತ?
ನನಗೆ ಗಿಫ್ಟ್ ಕೊಟ್ಟಿಲ್ಲ ಅಂತಳ ಕಮಲಿ. ಕಮಲಿ ಮೊನ್ನೆ ಅವನವನ ಅಳು ಪಾರ್ಗಳ ಕೈಯಾಗ 2 ರೂಪಾಯಿ ಕೊಡೋದಾಗೋದಿಲ್ಲ, 3 ರೂಪಾಯಿ ಕೊಟ್ಟು ಕಲ್ಲಂಗಡಿ ಕಾಯಿ ತಿನ್ಸಿ ನಾ ಜಾತ್ರೆಯಾಗ, ಅದು ಹುಲಜಂತಿ ಜಾತ್ರೆಯಾಗ. ಮತ್ತು ಸಿಕ್ಕ ಸಿಕ್ಕುದೆಲ್ಲ ಗಿಫ್ಟ್ ತಂದು ಕೊಡ್ತೀನಿ. ಪಾನಿಪುರಿ ತಿನ್ಲಕ್ಕ ನೋಡು, ಪಾನಿಪುರಿ ಒಂದು ತಿನ್ಸೋದಾಗಿಲ್ಲ, ಅದು ಬಿಟ್ಟು ಅದಕ್ಕೆ ಅಟ್ಟು ಶೆಟ್ಟಿ ಬಂದ್ರೆ ಹೆಂಗೆ? ಮೊನ್ನೆ ಮತ್ತು ರೇಷ್ಮೆ ಸೀರೆ ಕೊಡಿಸಿನು, ಮಗನ ಕೈಯಿಂದ 50 ರೂಪಾಯಿ ತುಡುಗು ಮಾಡಿ, ನನ್ನ ಮುದುಕಿ ಕೈಯಿಂದ 60 ರೂಪಾಯಿ ತುಡುಗು ಮಾಡಿ ಎಲ್ಲ ಮಾಡೀನು.
ಅಯ್ಯಪ್ಪೋ ಮುತ್ಯ, ಏ ಮುತ್ಯ,
ನನಗೆ ಗಿಫ್ಟ್ ಕೊಟ್ಟಿಲ್ಲ.
ಏ ಮುತ್ಯ,
ಹಾಂ, ಏನು ತಿಳ್ಕೊಂಡಿದ್ದೀನಿ ನನ್ನ ಬಗ್ಗೆ ನೀ? ನಾ ಚಲೋ ಚಲೋ ರೀ ಮಣ್ಣು ಕೊಟ್ಟ ಮಗ ಇದ್ದೀನು, ನಿನಗೆ ಗಿಫ್ಟ್ ಕೊಡ್ಲಾರಿ ಇರ್ತೀನ?
ಏ ಮುತ್ಯ, ನೀ ಎಲ್ಲ ಗಿಫ್ಟ್ ಕೊಟ್ಟಿದ್ದು ನನಗೆ ಗೊತ್ತದ, ಈಗೇನು ಬರಲಿ ಹೇಳಣ.
ಹ್ಞೂ ಹ್ಞೂ ಎಷ್ಟೋ ತನ ಹೊಯ್ಕೊಂಡಿದ್ದಲ್ಲ ಇದೇ ಬರೀ ಬಳ್ಳ ಮಗನ ತಂದು ಏನೋ ಚಂತನ ಚಂತನ ಏನು ಬರೀಲಿ ಏನು ಬರೀಲಿ ಹೇಳೋದು ಬರ್ಲಿಕ್ಕೆ ಆಗುದಿಲ್ಲ ನಿನಗೆ.
ಈಗ ನೀ ಹೇಳಿದ್ನ ಬರಿಬೇಕಾ?
ಮತ್ತಿದೇ ಬರ್ರಿ.
ಯಪ್ಪ, ನೀ ನನಗೆ ನನ್ನ ಮುಂದೆ ಹೇಳ್ಕೊಳಕತ್ತಿ ಅಂತ ನಾ ಅನ್ನಕತ್ತೀನಿ.
ಒಂದು ಮಾತು ಮಿಸ್ ಆಗಬಾರ್ದು. ಮಿಸ್ ಆಯಿತು ಬಿಟ್ಟು ಪೆಕ್ಕ ಹಿಂಗೆ ಬಿಟ್ಟು ಅಂದ್ರೆ ಮಸಡಿ ವಾರಿ ಮಾಡ್ತೀನ ಮಗನ ದೇವ್ಯ ನಿಂದು.
ಬರಿತ ಬರಿತ.
ಚಂದನ ಇಟ್ಟೊತ್ತಾನ ಏನು ಹೇಳಿದ ಎಲ್ಲ ಬರೆದಿರಬೇಕು, ಎಲ್ಲ ಬಂದಿರಬೇಕು ಮ್ಯಾಟ್ರ್.
ಯಪ್ಪ, ಇದೇನು ಸಿಕ್ಕೋ ಮರೇನ.
ನನಗೆ ಗಿಫ್ಟ್ ಕೊಟ್ಟಿಲ್ಲ ತಳಾಕಿ.
ನಿನಗೆ ನಾನು 3 ರೂಪಾಯಿ ಕೊಟ್ಟು ಕಲ್ಲಂಗಡಿ ಕೊಡಿಸಿದ್ದು ನೆನಪಿಲ್ಲವೇ? ಪಾನಿಪುರಿ ಕೊಡಿಸಿಲ್ಲಂತ ಬೇಜಾರಾಗಿದೆಯಾ? ಅದಕ್ಕೋಸ್ಕರ
ಹುಲಿಜಯಂತಿ ಜಾತ್ರೆ ಮುಗಿದು ಬಂದ ಮ್ಯಾಗ ನನಗೆ ಇದು ಚಪ್ಪರ ಸಣ್ಣ ತಿರ್ಸಿದ ಅದು ನೆನಪಿದೆ ನಿನಗೆ ಕಮಲಿ?
ಬರಿತಾ ಬರಿತಾ. ಆಯಿತು. ಹುಲಿಜಂತ್ರಿ ಜಾತ್ರೆಯಲ್ಲಿ ನಿನಗೆ ನಾನು ಎಲ್ಲ
ಮತ್ತು 4 ರೂಪಾಯಿ ಕೊಟ್ಟು ಚಕ್ರ ಗಣ ಕುಣಿಸೋದು ನೆನಪಿಲ್ಲ ನಿನಗೆ?
ಆಯಿತು. ಹುಲಿಜಂತಿ ಜಾತ್ರೆಯಲ್ಲಿ ನಿನಗೆ ಚಕ್ಕರಗಣ್ಣೆಯಲ್ಲಿ ಕೂಡಿಸಿದ್ದು ನೆನಪಿಲ್ಲವೇ? ಏಕೆ ನನ್ನ ಮೇಲೆ ಇಷ್ಟು ಕೋಪ ನನ್ನ ಬಂಗಾರಿ?
ತೆಂಗಿನಕಾಯಿ ಕಂಬಿದ್ದಾವ ತಳಿ 2 ರೂಪಾಯಿ ಕೊಟ್ಟು ನೆನಪಿಲ್ಲ ಅಂತ ಕೇಳು. ಅವನು ಒಯ್ದು ಗಿಫ್ಟ್ ಕೊಟ್ಟಿಲ್ಲತ್ತ. ರೇಷ್ಮೆ ಸೀರೆ ಕೊಟ್ಟಿದ್ದು ಅದೇವಣ.
ಆಕೆ ರೇಷ್ಮೆ ಸೀರೆನೂ ಕುಡಿಸಿದೆ?
ಹಾಂ, ರೇಷ್ಮೆ ಸೀರೆ ಇದ್ದಿತ್ತಲ್ಲ ಅದು 150 ರೂಪಾಯಿ ರೇಷ್ಮೆ ಸೀರೆ ಹಂಗೆ ಇತ್ತು, ಸ್ವಲ್ಪ ಡೂಪ್ಲಿಕೇಟ್ ಮಾಡಿದೆ.
ಅಯ್ಯಪ್ಪ, ಹಾಂ, ಅಯ್ಯಪ್ಪ, ಹಂಡ ಮುದುಕ ನೀನು ಭಾಳ ಹುಲ್ಲು ಮಾಡಿದೆ ಅಜ್ಜಿಗೆ. ನೀ
ರೇಷ್ಮೆ ಸೀರೆ 15,000 ಎಲ್ಲಿತ್ತಾರಲ್ಲ, 150 ರೂಪಾಯಿ ಹುಟ್ಲಿಕ್ಕೆ ತಯಾರಿಲ್ಲ.
ಮುದುಕಿಗೆ ಹುಲ್ಲು ಮಾಡಿ ಲವ್ ಮಾಡಿದೆ ನೀ, ನನಗೆ ಗೊತ್ತೈತೆ. ಬತ್ತು ಮತ್ತೆ ಬತ್ತು ಬತ್ತು ಮೆಸೇಜ್ ಬತ್ತು. ಸುಮ್ಮ ಸುಮ್ಮ ರೇಷ್ಮೆ ಸೀರೆ ನಿನಗೆ ವಾಪಸ್ ಸಿಗುವುದಿಲ್ಲ, ಏಕೆಂದರೆ ಅದು ನನ್ನ ಮುದ್ದಿನ ಮೊಮ್ಮಗಳಿಗೆ ಕೊಟ್ಟಿದ್ದೇನೆ. ಮುತ್ಯ, ರೇಷ್ಮೆ ಸೀರೆ ಆಕಿನ ಮೊಮ್ಮಗಳಿಗೆ ಕೊಟ್ಟಾಳತ್ತ, ನಿನಗೆ ಮತ್ತೆ ವಾಪಸ್ ಸಿಗಲ್ಲತ್ತ ನೋಡೋದು.
ನಾಯಲ್ಲಿ ಬೇಡಿದ ಕಮಲಿ ನಿನಗೆ. ನಾ ಎಂದರೆ ಕೊಟ್ಟು ಆ ಗಿಫ್ಟ್ಗಳು ವಾಪಸ್ ಬೇಡಿದ ನಿನಗೆ? ಏನು ಬೇಕಾದ ನಿನಗೆ ಒಂದು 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 ರೂಪಾಯಿನೂ ವಾಪಸ್ ಬೇಡೋದಿಲ್ಲ ನಾ. ಇನ್ನೊಂದು ಹಂತದ 75 ರೂಪಾಯಿ ಕೊಟ್ಟು ತರ್ತೀನಿ, ಆದ್ರೆ ಹೊಟ್ಟೆ ವಿಚಾರ ಮಾಡ್ಕೋಬೇಡ.
ಅಲ್ಲ ಅಲ್ಲ ಮುತ್ಯ, ಅದು ಬಿಡು, ನೀ ಏನು ಬರ್ಬೇಕದು ಹೇಳ ಮೊದಲ.
ಹ್ಞೂ, ನಿನಗೆ ದೇವ ಮತ್ತು ತರಗನ ಬರಗ ಮಾಡ್ತೀನಿ ನೋಡಿ ಮತ್ತೆ ನಿನಗೆ.
ಯಾಕ
ಮಗನ ಇಟ್ಟುತನ ಹೇಳೋದು ಬರೀ ಹತ್ತಿರ ಹೊಯ್ಕೊಳಕತ್ತಿದ ಹಿಂಗ್ಯಾಕೆ ಹೊಲೆ ನೀ?
ಇಟ್ಟುದ್ದ?
ಹಾಂ, ಮತ್ತೆ
ಯಪ್ಪ, ಹ್ಯಾಂಗೆ ಬರ್ಲಿ ಓ ಮರೇನ.
ಏ ಬರಿಬೇಡ ನೀ, ಬರಿಬೇಡ. ಏ ಸುಮ್ಮ ಅಂದನ, ಬರಿಬೇಡ. ಅದ್ರ ಒಳಗೆ ಚುಮ್ಮಿಗಳ ಅಪ್ಪನ ನಂಬರ್ ತೆಗೀಸೋದು
ಆಯ್ತು,
ಮತ್ತೆ.
ಬರ್ತೀನಿ. ಇಂಥ 100 ರೇಷ್ಮೆ ಸೀರೆ ನಿನಗೆ ಕೊಡಿಸುತ್ತೇನೆ.
ಏ 1000.
ಹ್ಞೂ, ನನ್ನ ಮುದ್ದಿನ ಬಂಗಾರಿ, I miss you.
ಹಾಂ, 10 ಎಕರೆ ಹೋಗಲ್ಯಾಕ ಬಂಗಾರಿಗೆ ಬಿಡಬೇಡ ನೀವು ಒಟ್ಟು.
ಕಳ್ಸಿನ ಸುಮ್ಕೊಂಡ್ರು ರಿಪ್ಲೈ ಬರಲಿ, ಆಯ್ತಿಲ್ಲ?
ಹಾಂ ಹ್ಞೂ, ರಿಪಾಲಿ ಸ್ವಲ್ಪ ಲೇಟೇ ಮಾಡ್ಲಿಕ್ಕತ್ತಾಳ ಕೈ.
ಇಲ್ಲ, ಮಾಡ್ತಾ ಮಾಡ್ತಾ ಸುಮ್ಕೊಂಡ್ರಿ. ನೀ ಯಾಕೆ ತಲೆ ಕೆಡ್ಸೋತಿ? ಒಟ್ಟು ಬಂದ್ರೆ ನಾವು ಮುತ್ತೆ ಇನ್ನು ಬಂದ್ರೆ ನೀ ರಿಪ್ಲೈ ಮಾಡು ಮುತ್ತೆ, ವಾಯ್ಸ್ ಮೆಸೇಜ್ ಮಾಡು, ನಾವು ಹೋಗ್ತೀನಿ ಜರ ಕೆಲಸ ಅದ.
ನಿನ್ನ ಕೈ ಬ್ಯಾಡ
ಇವತ್ತು ಲಾಸ್ಟ್ ಅದ ಮುತ್ತೆ, ರೇಷ್ಮೆ ತರ್ಲಿಕ್ಕೆ ಹೋಗ್ಬೇಕು. ನಮ್ಮ ಕೋನಪ್ಪ ಅಮ್ಮ ಭಾಳ ಡೇಂಜರ್, ನಾವು ಒಟ್ಟ ಒಂದಿನ ಲೇಟ್ ಆದ್ರೆ ಒಟ್ಟು ಹೊಳ್ಳಿ ಕೊಡಂಗಿಲ್ಲ ಮುತ್ತೆ.
ಫೋನಪ್ಪಿಲ್ಲ, ನಾ ಹೇಳ್ತೀನಿ ಹೇಳು ಅವನಿಗೆ, ನೀವು ಹೊಟ್ಟೆ ವಿಚಾರ ಮಾಡ್ಲಿಕ್ಕೆ ಹೋಗಬೇಡ.
ಹಾಂ ಹಾಂ ಮತ್ತೆ ಬತ್ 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 ಬತ್ತು.
ನಾ ಹೇಳಿ ಬತ್ತಾ? ಹಾಂ,
ಮುತ್ಯ, ಆಯಿ 10 ದಿನ ಊರಿಗೆ ಹೊಂಟಾಳತ್ತ, ನಿನಗೆ ಫೋನ್ ಮಾಡ್ಬಿಡತ್ ನೋಡು.
ಯವ್ವ ಏ ನನ್ನ ಬಂಗಾರಿ, 10 ದಿನ ನನ್ನ ಬಿಟ್ಟು ಹೊಂಟ್ಯಾನ, ಒಂದು ದಿನ ರೇ ನನಗೆ, ಒಂದು ದಿನನೂ ನನಗೆ ಹೇಳಾರೆ ಹೋಗಿಲ್ಲಲ್ಲ, ನನಗೆ ಕರ್ಕೊಂಡು ಹೋಗ್ತಿದ್ದೆಲ್ಲ ಬಂಗಾರಿ.
ಏ ಮುತ್ಯ, ಏ ಏ ಏ ಇದೇನು ಮುದುಕ ಹೋಮರ ಇದೇನು ವೇ ಯಪ್ಪೋ. ಏ ಮುತ್ಯ, ಏ ಮುತ್ಯ,
ಏ ಕಾಮಲಿ, ನಾನೇನು ಬಿಟ್ಟು ಹೋಗೋದಿಲ್ಲ, ನಾ ಬರ್ತೀನಿ ಅಂದ್ರೆ ಬರ್ತೀನು. ಏ ಕಾಮಲಿ
ಏ ಮುತ್ಯ, ಏ ಮುತ್ಯ, ಆ ಕಡೆ ಹೋತ ಅಣಕೇನ ಬರ್ತಾವ ಹಳ್ಳಿ. ಹಿಂಗ್ಯಾಕೆ ಮಾಡ್ತೀವಿ ಹುಚ್ಚು ನಮ್ಮನ? ಮಂದಿ ನೋಡ್ತಾರ ಆ ಕಡೆ ಈ ಕಡೆ. ಏನಿ ಭಾರಿಯಪ್ಪ ನೀನು, ಲೈಲಾ ಮೊದಲಕ್ಕಿಂತ ಹೆಚ್ಚಾಯ್ತು ಪ್ರೀತಿ ನಿಂದು.
ಅನಗಾಡದಪ್ಪ, ಲೈಲಾ ಮಜನುಗಳೇನ ನಮ್ಕಿಂತ ಕಮ್ಮಿ ಮಾಡ್ಯಾರ ಅನ್ನಿಸ್ತದ.
ಹಾ ನೀನ
ಭಾಳ ಲವ್ ಮಾಡೀನು ದೇವಣ್ಣ.
ಏ ಮುತ್ಯ ಸುಮ್ಕೊಂಡು ಯಾಕೆ ತಲೆ ಕೆಡಿಸೋತಿ, ಬರ್ತಾಳ ಆಯ್ ಸುಮ್ಕೊಂಡ್ರಿ ನೀ. ಏನು ಬರೀಲಿ ಹೇಳು?
ಹೊಯ್ಕೊಂಡಲ್ಲಿ ಇಟ್ಟುತನ ಲಭ್ಯ ಹೆಚ್ಚಿಲ್ಲ ಮಗನ, ಮಾತೆತ್ತದ್ರೆ ಬರೀಲಿ ಏನು ಬರಲಿ ಅಂತ ಕೇಳಬೇಡ ಅಲ್ಲೇ. ಸೀದಾ ನನ್ನ ಫೀಲಿಂಗ್ ಎಲ್ಲ ಬರಿಬೇಕಟ್ಟೆ. ಇದೇ ಬರೀ ಇಟ್ಟುತನ ಹೇಳೋದು,
ಇಟ್ಟು ಹ್ಯಾಂಗೆ ಬರ್ಲಿಕ್ಕೆ ಬರ್ತ ಮುತ್ಯ?
ಬರಿಬೇಡಪ್ಪ. ಅದ್ರೊಳಗೆ ಚುಮ್ಮಿಗಳಪ್ಪ ನಂಬರ ತೆಗಿ, ಸ್ವಲ್ಪ ಮಾತಾಡ್ಬೇಕು ತೆಗಿ.
ಬರಿತಿ ಬರಿತ, ಇಲ್ಲ ಅಲ್ಲೇ ಬರ್ತೀನಿ ಬರ್ತೀನಿ
ನಿನ್ನವನ ಮತ್ತು ನೀನು ಮಣ್ಣೆ ಕೊಡ್ತೀನಿ ಮತ್ತೆ ಹೇಳ್ತೀನಿ ನಿನಗೀಗೆ.
ಬರ್ತೀನಿ ಬರಿತೆ ಬರ್ತಿ ಬರ್ತಿ ಮತ್ತೆ ಕಾಲು ಬೀಳ್ತ ಕಾಲು ಬೀಳ್ತ ಬರ್ತಿ
ಯಾಕೋ ಕಡ್ಲಿಕತ್ತವ ಮಗನ, ಹೋಗಿ ಮಾತೆತ್ತರ ಹೋಗ್ತೀನೋ ಅದು ಬೆಟ್ಟ ಈ ಕಡೆ ಬೆಟ್ಟಂದ್ರೆ ಗಾಡಿಗೆ ಗಿಡಕ್ಕೆ ಬಡದು ಹೊಯ್ಕೋತ ಹೋಗಿ ಆ ಕಡೆ ಮಳ್ಳ ಮಗನ ತಂದ ನಿಂದು
ಬರಿತ. ನೀನು ನನಗೆ ಫೋನ್ ಮಾಡಬೇಡ ಎಂದರೆ ನನ್ನ ಜೀವ ಹೋಗುತ್ತದೆ. ನೀನು ಊರಿಂದ ಬಂದ ಮೇಲೆ
ಜೀವ ಹೋಗಿ ಮತ್ತೆ ಹೊಳೆ ಬಂದು ಮತ್ತೆ ಎರಡು ಸಲ ಹೋತತ್ ಹೇಳು. ಕರೆ ಚಂದ ಬರ್ರಿ ಒಟ್ಟು.
ಬರ್ತಿ ಸುಮ್ಕೊಡ್ರು ಅಮರ.
ಹಾಂ
ನೀನು ಊರಿಂದ ಬಂದ ಮೇಲೆ ನನ್ನ ಜೀವ ನೋಡಬೇಕಾಗುತ್ತದೆ.
ಹಾಂ,
ನನ್ನ ಹೆಣ ನೋಡಿದ ಮೇಲೆ ನಿನಗೆ ಸಮಾಧಾನ ಆಗುತ್ತೆ ಎಂದರೆ ನಾನು ಸಾಯುತ್ತೇನೆ. ಕಳಿಸಿ ನೋಡು.
ಸಾಯು ವಿಷಯನ ಹೇಳಿಲ್ಲ ನಿನಗೆ, ಸಾಯು ವಿಷಯ ಹೇಳಿಲ್ಲ ನಿನಗೆ.
ಫೀಲಿಂಗ್ ಫೀಲಿಂಗ್ ಅಂದಿಲ್ಲ ಮತ್ತೆ.
ಇಲ್ಲಿಗೆ ಪ್ರೀತಿ ಮುದುಕಿದ್ದನ್ನ ನನಗೆ ಹೊಡಿಬೇಕತ್ತೆ ಆ ಮಗನ.
ಹೇಳಿನಿ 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 ಹೇಳಿನಿ. ಬತ್ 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 ಬತ್.
ಹಾಂ ರೀ,
ಬೇಡ, ನನ್ನ ಜೊತೆಗೆ ನನ್ನ ಗಂಡ ಮುದುಕ ಇರುತ್ತಾನೆ. ಮುತ್ಯ, ನಿನಗೆ ಬರಕ್ಕೆ ಹೋಗ್ಬೇಡತ್ತ ಆ ಇದ್ದಲ್ಲಿ, ಆ ಇದ್ದಲ್ಲಿ ಬರಕ್ಕೆ ಹೋಗ್ಬೇಡತ್ತ.
ಯಾಕ
ಆಯಿ ಮತ್ತು ಗಂಡ ಅದಾನತ್ತ, ಮುದುಕ ಅದಾನತ್ತ ಸಂಗಟ.
ಅವನವನ ಕಬಾಬ್ ಮೇ ಹಡ್ಡೆ ಬಂದ ಮಗ ಇವನು ಅವನು ಇವ ಯಾವ
ಯಾಕ ನೀನು ಅವ್ರಿಬ್ರು ಚಂದ ಅದಾರ, ನೀ ಹೋಗಿ ಒಳಗೆ ಹೋಗಿ ನಂದೇಲಿ ಇಳಿತು ಒಳಗೆ ಹೋಗಿದ್ನಿ ಅಂದ್ರೆ ನೀವು ಇಬ್ರದ್ದು ಒಳ್ಳೆ ಜೋಡಿದ ಮುತ್ಯ.
ಏನಂದೆಪ್ಪ ಹಂಗಾದು
ಲೈಲಾ ಮಜಲು ಮರ್ಯಾದೆ ಕಳಿತೀರಿ ನೀವು.
ಏನಂದಿ?
ಆ ಲೈಲಾ ಮಜಲು ಇದ್ದಂಗೆ ನೀವು.
ಹಾಂ, ಲೈಲಾ ಮಜ್ನು ಅಡ್ಡಿಲ್ಲ ನನಗೆ ಹೌಸ್ ಆಯ್ತಪ್ಪ.
ಹಾಂ ಹಾಂ.
ಏ ಲೈಲಾ ಮಜ್ನುಕ್ಕಿಂತ ಭಾರಿ ಲವ್ ನಮ್ಮದು.
ಈಗ ನಾ ಏನು ಬರಲಿ ಹೇಳು, ಟೈಮ್ ಆಲತ್ತ ನಾ ಓದ್ತೀನಿ ಮುತ್ಯ. ನಾನು ನಿನ್ನನ್ನು ಬಿಟ್ಟು ಒಂದು ಕ್ಷಣನೂ ಇರುವುದಿಲ್ಲ. ನೀನು ನನಗೆ ಬಿಟ್ಟ ದಿನನೇ ನನ್ನ ಜೀವ ನೋಡುತ್ತೀ ನೀನು.
ಬರ್ದ್ಯಾ?
ಹಾಂ ಬರ್ತೀನಿ ಮುತ್ಯ.
ಇನ್ನೊಂದು ಬರ್ರಿ.
ಇನ್ನೊಂದು ಏನು ಹೇಳು ಹೇಳು ಹೇಳು, ಪಟ್ನ ಹೇಳು ಹೇಳು, ಏನು ಬರಲಿ ಹೇಳು.
ಹಾಂ ಹ್ಞೂ,
ಏ ಮತ್ತೆ ಹೇಳು.
ಏ ಮತ್ತೆ ಹಂಗ್ಯಾಕೆ ಮಾಡತ್ತಿ ಹೇಳ, ಏನು ಬರಲಿ ಬಾಯ್ ಬಿಟ್ಟು.
ಇದೇ ಬರ್ರಿ ಸೊಳ್ಳೆ ಮಗನ ಒಯ್ದು ನಾವು ಸಿಟ್ಟಿ ಬಂದಿದೆ ಅಂತ ಹೇಳಿ ಹಾಕಲ್ಲ ಅದ್ರೊಳಗೆ.
ಅದು ಹೆಂಗೆ ಬರ್ಲಿಕ್ಕೆ ಬರ್ತದೆ ಮತ್ತೆ ಅದು? ಬೇಕಾದ್ರೆ ಆ ಫೋಟೋ ತೆಗಿಲಿ, ಕಳಿಸ್ಲೇ ಫೋಟೋ ಆಗಿ ಫೋಟೋ ತೆಗಿ.
ಏ ಅಸಹ್ಯ ಅನಿಸ್ತದ ಹಿಂಗೆ ಸಿಟ್ಟಿ ಬಂದದ ಮಾರಿ ಅಸಹ್ಯ ಅನಿಸ್ತಾವ. ಅದು ಏನೋ ಸಿಟ್ಟಿ ಬಂದಂಗೆ ಇಸ್ಮೈಲಿ ಹಾಕ್ತಾರಲ್ಲ ತಮ್ಮ.
ಆ ಒಂದು ಇದು ಕಳಿಸ್ತಾ, ಸಿಗ್ನಲ್ ಕಳಿಸ್ತಾ, ಒಂದು ಸ್ಟಿಕ್ಕರ್ ಕಳಿಸ್ತಾ.
ಹಾಂ, ಸಿಟ್ಟಿ ಬಂದು ಈ ಸ್ಟಿಕ್ಕರ್ ಕಳಿಸು.
ಕಳ್ಸೀನಿ.
ಹ್ಞೂ ರಿಪಾಲಿ.
ಇನ್ನ ಬಂದಿಲ್ಲ ನೋಡಿ, ಇನ್ನ ಆಯಿ ಏನೋ ನೋಡ್ತಾ ಸದ. ಬತ್ ಬತ್ ಬತ್ತು.
ಹಾಂ
ನಾನು ಸತ್ತರು ನಿನ್ನನ್ನು ಮರೆಯುವುದಿಲ್ಲ.
ಯವ್ವ
ಯಾಕೆ ಯಾಕೆ
ಹೌಸ ದೇವಣ್ಣ ಹೌಸ,
ಆಯ್ ನಿನ್ನ ಮರೆಯಲ್ತ ನೋಡು.
ನನಗೆ ಗೊತ್ತಿತ್ತು.
ನಾ ಹೊಲೆ, ನಾನು ನಾ ಹೊಲೆ, ನಾ ಹೊತ್ತ ಈಗ ಮುಗಿತಾ ಆಯ್ತಲ್ಲ ಲವ್ ಸ್ಟೋರಿ.
ಏ ಏ ಸುಮ್ಮ ಕುಂಡ್ರಿ, ಯಾಕೆ ಒಂದೇ ಮಿನಿಟ್ ಇನ್ನೊಂದು ಏನಾರ ಕಳಿಸ್ತಾಳೆ ನೋಡು ತಮ್ಮ.
ಏನು ಕತೆ ಬತ್ ಬತ್ ಬತ್ತಡಿ.
ಹಾಂ
ಸುಮ್ಮನೆ ಜೋಕ್ ಮಾಡಿದ್ದೆ ನಿನಗೆ, ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಎಂಬುದು ನೋಡಿದೆ. ಮುತ್ಯ ಸುಮ್ಮನೆ ನಿನಗೆ ಮಜಾಕ್ ಮಾಡ್ಯಾಳ ತಾಯಿ, ಆಕಿನ ಮ್ಯಾಗ ಎಷ್ಟು ಪ್ರೀತಿ ಇದೆ ಅಂತ ಚೆಕ್ ಮಾಡ್ಯಾಳ ನಿನಗೆ.
ನನಗೆ ಗೊತ್ತದ ದೇವು ನೋಡು, ಎಲ್ಲರ ಲವ್ ಇದ್ದಂಗೆ ನಂದು ಲವ್ ಇಲ್ಲಪ್ಪ.
ಹಾಂ ಹೌದೌದು, ನೀವು ಭಾರಿ ನೀವು.
ನಾನು ಮೊದಲೇ ಏ ಲೈಲಾ ಮಜ್ನು ನೋಡು, ಅವ್ರದ್ದೊಂದು ಇಷ್ಟ ಇಲ್ಲ, ನಮ್ಮದು ಬೇರೆ.
ಹಾಂ ಹಾಂ
ದೇವಣ್ಣ ಚಲೋ ಚಲೋ ರೀ ಮಣ್ಣು ಕೊಟ್ಟ ಮಕ್ಕಳು ನಾವು. ರಿಪಾಲಿ
ರಿಪಲಿ? ಏ ಯಪ್ಪ, ರಿಪಲಿ ಅಲ್ಲದು, ರಿಪ್ಲೇ.
ಅದೇ ರಿಪಾಲಿ.
ಯಪ್ಪ ಮಾಡ್ತಾಳೆ ಮಾಡ್ತಾಳೆ, ಅದೇ ಮಾಡ್ತಾಳೆ.
ಹ್ಞೂ
ಸುಮ್ಮ ಜರ ನೋಡಿ ತಿಳಿಯಕ್ಕೆ ಹಂಕ.
ಚಲೋ ಚಲೋ ರೀ ಮಣ್ಣು ಕೊಟ್ಟ ಮಗನ.
ಹ್ಞೂ ಕೊಟ್ಟಿದ್ದೆಪ್ಪ, ನನಗೆ ಮಣ್ಣು ಕೊಡಕತ್ತಿ ಸದ್ನಿ.
ಏನಂದಿ ದೇವಣ್ಣ?
ರಿಪ್ಲೈ ಮಾಡ್ದೊಳಗ ಬತ್ತು.
ಹಾಂ ಬಂತ.
I love you. I love.
ಏ ಮಳ್ಳ ಮಗನ, ನಾ ಹೌಸ್ ಮಾಡ್ಕೋಬೇಕು, ನಿನಗೇನಾಗ್ಯದ ಹೌಸ್ ಮಾಡ್ಕೊಳಕ್ಕೆ?
ಅದು ನಿನಗೆ I love ಹೇಳ.
ಹಾಂ ನಾ ಹೌಸ್ ಮಾಡ್ಕೋಬೇಕು, ಹಿಂಗೆ ಮಾಡಿ ಹಿಂಗೆ.
ಹಾಂ ಹಾಂ ಹೇಳ.
ನನಗೆ ಗೊತ್ತಿತ್ತು ಆ ದೇವಣ್ಣ, ಯಾಕೆ ಗೊತ್ತದನು ಲವ್ ಸ್ಟೋರಿ ಏನು ಹಗರ ಏನಪ್ಪ.
ಭಾರಿ ಭಾರಿ
ಏ ಕಾಲೇಜ್ ಹಿಡ್ಕೊಂಡು ಏ ಅವನವನ ಹೇಳ್ತಾನೆ ನಿನಗೆ.
ಕಾಲೇಜ. ಹಾಂ ಬತ್ ಮತ್ತೆ ಮೆಸೇಜ.
ಹಾಂ
ಹಾಗಾದರೆ ಜಳಕಿ ಕ್ರಾಸಿಗೆ ಬಾ, ನಿನ್ನನ್ನು ಭೇಟಿಯಾಗುತ್ತೇನೆ. ಮತ್ತೆ ಆಯ್ ನಿನಗೆ ಜಳಕಿ ಕ್ರಾಸಿಗೆ ಮಾತು ಭೇಟಿ ಆತಲಪ್ಪ.
ಮ್ಯಾಟ್ರ್ ಮುಗಿದೋಯ್ತು, ಹುರ್ಕೋಬೇಡ ಸುಳ್ಳೆ ಮಗನ. ನೋಡು, ನಾವು ನಮಗೆ ಗೊತ್ತಿತ್ತು ಇವೆಲ್ಲ.
ಹಾಂ ಏ ಮತ್ತೆ 5 ನಿಮಿಷ ಕೊಡು, ಹೆಂಗೆ ಲವ್ ಸ್ಟೋರಿ ಹೇಳ್ತಾರ ಮತ್ತೆ.
ಜಳಕಿ ಕ್ರಾಸಿಗೆ ಬಂದದ ಮುದುಕಿ ನನಗೆ ಸಂಗ್ ಸಡುವು ಇಲ್ಲ ಈಗ ಸದ್ದ.
ಏ ಮುತ್ಯ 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 ಮುತ್ಯ, ಏ ಮುತ್ಯ ಮೊಬೈಲ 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 ನಿಂದು ಮೊಬೈಲ. ಇವನು ಮುದುಕ ಆಯಮ್ಮ ಸುಮ್ಮ ಚಿಮ್ಮಿ ವಿಷಯದಾಗತ್ತೆ ಸುಮ್ಮ ಬಿಟ್ಟಿನಿ, ನನ್ನ ಜೀವನ ಹೊಡೆದು ಬಿಡ್ತಿದ್ನ.
ಏನಂದಿ?
ಅದ ಮುದುಕಿ ಕಾಗತ್ತ ಹೋಗಲಿ.